ಈ ಕಡೆಗೆ ಸಹ ಬೆಳಕು ಕಾಣಿಸ ಸಹ ಸೂರ್ಯನ ಬೆಳಕಿಗೆ ಆ ಕಡೆ ಮಂಗ್ ಕಾಣ್ತದೆ.
ಏನು ಈ ಮೀನು ಹೆಸರು?
ಆನೆ ಮೀನು. ಏ ಆನೆ ಮೀನು.
ಆನೆ ಮೀನು. ಇದು ಬಾವಿ ಕ್ಲೀನ್ ಮಾಡೋಕ್ಕೆ.
ಬಾವಿನ ಕಿಳಿಂಗ್ ಮಾಡಕ್ಕೆ ಗಲೀಜ್ನ ಒಳಗಡೆ ಔಚಿ ಕಟ್ತದಲ್ಲ, ಕಿಳಿಂಗ್ ಮಾಡಕ್ ಅಷ್ಟೇ ಇವು.
ಹಾಂ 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 ತಿನ್ನಲ್ಲ.
ತಿನ್ನಲ್ಲ ನಾವು.
<laughs> ಚೆನ್ನಾಗಿದೆ ಐಡಿಯಾ ಇದು. ಹಾಂ
ಏನು ಸಹ ನೂರು ರೂಪಾಯಿ ಕೊಟ್ರೆ ಒಳ್ಳೊಳ್ಳೆ ಮೀನು ಕೊಡ್ತಾರೆ ಪೇಟೆಯಲ್ಲಿ.
ಅದೇ ಇದು ಯಾವಾಗಲೂ ಬತ್ತಲ್ವ ಈ ನೀರಿದು?
ಆ ಯಾವಾಗಲೂ ಇರ್ತದೆ ನೀರು,
ಈ ಬಾವಿ ಹಾಂ. ಬೇಸಿಗೆಯಲ್ಲಿ?
ಬೇಸಿಗೆಲ್ಲೂ.
ಹಾಂ.
ಇವಾಗ ಎಷ್ಟು ದಪ್ಪ ಮೋಟ್ರು ನೀರು ಆಚೆಗೆ ಅಷ್ಟು ನೀರು ಜಲ ಬರ್ತದೆ ಇದಕ್ಕೆ.
ಹ್ಞೂ. ಎಷ್ಟು ಆಳ ಇದೆ ಇದು?
ಮೂವತ್ತಡಿ.
ಮೂವತ್ತಡಿ ಆಳ. ಹ್ಞೂ
ಈಗ ಇಪ್ಪತ್ತಡಿ ಆಲ್ರೆಡಿ ಇಪ್ಪತ್ತಡಿ ನೀರು ಐತೆ ಈಗ.
ಹ್ಞೂ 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 ಹ್ಞೂ. ಈ ಬೋರ್ವೆಲ್ಲಲ್ಲಿ ನೀರು ಹೋದ್ರೂ ಇರ್ತದೆ ಇದರಲ್ಲಿ.
ಇದ್ರಾಗ ನೀರು ಇರ್ತದೆ.
ಹಾಂ. ಇಂಥವು ಎಷ್ಟಿದಾವೆ ಸುತ್ತಮುತ್ತ ಎಲ್ಲ ಬಾವಿಗಳು?
ಇಲ್ಲ, ಅಲ್ಲಿ ತೋಟಕ್ಕೆ ಒಂದೊಂದವೆ
ಹಾಂ.
ನೋಡ. ಅವು ಎಲೆಂಬಲು ಐತೆ, ಎಲೆಂಬಲ್ ತೋಟದಲ್ಲದೆ.
ಸಿಹಿ ನೀರು, ಸಿಹಿ ನೀರಾ ಇದು?
ಉಪ್ಪು ನೀರು.
ಉಪ್ಪು ನೀರು. ಮತ್ತು ಬೆಳೆಗೇನು ತೊಂದರೆ ಇಲ್ಲ?
ಬೆಳೆಗೆ ಅಂತ ತೊಂದರೆ, ಬೆಳೆ ಚೆನ್ನಾಗಿ ಬರ್ತದೆ.
ಬೆಳೆ ಚೆನ್ನಾಗಿ ಬರುತ್ತೆ.
ಕುಡಿಯೋಕ್ಕಾಗಲ್ಲ ಇವನ್ನ.
ಹಾಂ. ಎಲ್ಲ ಬಾವಿಗಳಲ್ಲೂ ಹಂಗೇನಾ?
ಅಂದ್ರೆ ಮೊದ್ಲಿಗೆಲ್ಲ ಇದೇ ಕುಡಿತಿದ್ರು
ಯೋ, ಎಲ್ಲ ಬಾವಿಲೂ ಅಷ್ಟೇ.
ಹಾಂ
ಮೊದ್ಲಿಗೆ.
ಮೊದ್ಲಿಗೂ ಇಲ್ಲ, ಬಾಯಿ ಬಿಟ್ಕೊಳಕ್ಕೆ ಆಗಲ್ಲ ಇದು ನೀರ.
ಹಾಂ.